ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ 2025 ಚಿನ್ನದ ಬೆಲೆ ತುಂಬಾನೇ ಏರಿಕೆ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ನಮ್ಗೆ ಅಕ್ಷಯ ತೃತೀಯಂದು ಚಿನ್ನವನ್ನ ಖರೀದಿಸುವುದು ಕಷ್ಟ ಅನಿಸಿದ್ರೆ ನಾವು ಕೆಲವೊಂದು ವಸ್ತುಗಳನ್ನ ಕೂಡ ಮನೆಗೆ ಖರೀದಿಸಿಕೊಂಡು ತರ್ಬೋದು. ಹಾಗಾದ್ರೆ ಬನ್ನಿ, ಯಾವೆಲ್ಲ ವಸ್ತುಗಳನ್ನ ನಾವು ಖರೀದಿಸಬಹುದು, ಅಂದ್ರೆ ಚಿನ್ನದ ಬದಲಿಗೆ ಯಾವೆಲ್ಲ ವಸ್ತುಗಳನ್ನ ಖರೀದಿಸಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿಸುವುದು ಶುಭವೆಂದು ಒಂದಿಷ್ಟು ಜನ ಹೇಳಿದ್ರೆ, ಈ ದಿನ ದಾನವನ್ನ ಮಾಡುವುದು ಶುಭವೆಂದು ಇನ್ನೊಂದಿಷ್ಟು ಜನರು ಹೇಳುವುದನ್ನ ನೀವು ಕೇಳಿರ್ತೀರ. ಇದರ ಹೊರತಾಗಿಯೂ ಹೆಚ್ಚಿನ ಜನರು ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿಸ್ತಾರೆ. ಒಂದಿಷ್ಟು ವರ್ಷಗಳ ಹಿಂದೆ ಚಿನ್ನ ಕೈಗೆಟಕುವ ದರದಲ್ಲಿ ದೊರೆಯುತ್ತಿತ್ತು. ಆದ್ರೆ ಈಗ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಚಿನ್ನವೆಂಬುದು ಮಧ್ಯಮ ವರ್ಗದವರು, ಬಡವರು ನೋಡಿ ಕಣ್ತುಂಬಿಸಿಕೊಳ್ಳುವ ಬೇಕಷ್ಟೇ. ಯಾಕೆಂದ್ರೆ ಖರೀದಿಸಲು ಅದು ಅಷ್ಟೊಂದು ದುಬಾರಿಯಾಗಿ ಹೋಗಿಬಿಟ್ಟಿದೆ ಅಂತ ಹೇಳ್ಬೋದು. ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸಲು ಸಾಧ್ಯವಾಗದೇ ಇದ್ದರೆ ಈ ವಸ್ತುಗಳನ್ನ ಖರೀದಿಸಿ. ಇದು ಚಿನ್ನದಷ್ಟೇ ಶುಭ ಫಲವನ್ನ ನಿಮ್ಗೆ ನೀಡುತ್ತೆ.
ಒಂದು, ಮಣ್ಣಿನ ಪಾತ್ರೆ. ಅಕ್ಷಯ ತೃತೀಯ ದಿನದಂದು ಮಣ್ಣಿನ ಮಡಿಕೆಯನ್ನ ತನ್ನಿ. ಇದು ಕಲಶದಷ್ಟೇ ಮಹತ್ವವನ್ನ ಹೊಂದಿರುತ್ತದೆ. ಕಲಶದಲ್ಲಿರುವ ನೀರು ವರುಣ ದೇವರ ರೂಪವಾಗಿದೆ. ಈ ಶುಭ ದಿನದಂದು ಮಡಿಕೆಯನ್ನ ಖರೀದಿಸುವುದು ಚಿನ್ನವನ್ನ ಖರೀದಿಸಿದಷ್ಟೇ ಶುಭ ಫಲಗಳನ್ನ ನೀಡುತ್ತೆ. ಈ ರೀತಿ ಮಣ್ಣಿನ ಮಡಿಕೆಯನ್ನ, ದೀಪವನ್ನ ಅಥವಾ ಊಜಿಯನ್ನ ಖರೀದಿಸುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುತ್ತೆ. ಹೀಗೆ ಮಾಡುವುದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುತ್ತೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. 2, ಕವಡೆ ಮತ್ತು ಪಾತ್ರೆ. ಅಕ್ಷಯ ತೃತೀಯಂದು ಪಾತ್ರೆಗಳನ್ನ ಅಥವಾ ಕವಡೆಗಳನ್ನ ಖರೀದಿಸುವುದು ಶುಭ. ಈ ದಿನ ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಗಳನ್ನ ಖರೀದಿಸುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತೆ. ಕವಡೆಯು ತಾಯಿ ಲಕ್ಷ್ಮಿಗೆ ಇಷ್ಟವಾದ ವಸ್ತು ಆಗಿರುತ್ತೆ. ಯಾಕಂದ್ರೆ ತಾಯಿ ಲಕ್ಷ್ಮಿಯಂತೆ ಕವಡೆಯು ಕೂಡ ಸಮುದ್ರದಿಂದ ಹುಟ್ಟಿಕೊಂಡಿತು. ಈ ಪವಿತ್ರವಾದ ಕವಡೆಯನ್ನ ಖರೀದಿಸಿ ದೇವಿಯ ಪಾದಗಳಲ್ಲಿ ಇಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತೆ. 3, ಕಲ್ಲುಪ್ಪು. ಅಕ್ಷಯ ತೃತೀಯಂದು ಕಲ್ಲು ಉಪ್ಪನ್ನ ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಕಲ್ಲುಪ್ಪು ಭೌತಿಕ ಸುಖಗಳ ಅಧಿಪತಿ ಶುಕ್ರ ಮತ್ತು ತಾಯಿ ಮತ್ತು ಮಾನಸಿಕ ಶಾಂತಿಗೆ ಕಾರಣವಾದ ಗ್ರಹ ಚಂದ್ರದೇವನಿಗೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಈ ದಿನ ಕಲ್ಲುಪ್ಪನ್ನ ಖರೀದಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಕಲ್ಲುಪ್ಪು ಖರೀದಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ದೊರೆಯುತ್ತೆ.
4, ಹತ್ತಿ. ಅಕ್ಷಯ ತೃತೀಯ ದಿನವು ಶುಭ ದಿನವಾಗಿದ್ದು ಈ ದಿನ ಯಾವುದೇ ವಸ್ತು ಖರೀದಿಸುವುದು ಶುಭ. ನಿಮ್ಮ ಬಳಿ ಹೆಚ್ಚು ಹಣವಿಲ್ಲದಿದ್ದರೆ ನೀವು ಹತ್ತಿಯನ್ನ ಖರೀದಿಸಬಹುದು. ಹತ್ತಿಯನ್ನ ಖರೀದಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ. ಅಲ್ಲದೆ ಸಂಪತ್ತು ಮತ್ತು ಧಾನ್ಯಗಳು ವೃದ್ಧಿಯಾಗುವುದು. ಆದ್ದರಿಂದ ಅಕ್ಷಯ ತೃತೀಯ ದಿನದಂದು ಹತ್ತಿಯನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತೆ. 5, ಬಾರ್ಲಿ, ಹಳದಿ ಸಾಸಿವೆ, ಕೊತ್ತಂಬರಿ ಬೀಜ. ಅಕ್ಷಯ ತೃತೀಯಂದು ಬಾರ್ಲಿ ಅಥವಾ ಹಳದಿ ಸಾಸಿವೆ ಅಥವಾ ಕೊತ್ತಂಬರಿ ಬೀಜಗಳನ್ನ ಖರೀದಿಸುವುದು ತುಂಬಾ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಇದು ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿಸುವಷ್ಟೇ ಶುಭ ಫಲವನ್ನ ನೀವು ಇವುಗಳನ್ನ ಖರೀದಿಸುವುದರಿಂದ ಪಡೆದುಕೊಳ್ಬಹುದು. ಬಾರ್ಲಿ ಅಥವಾ ಹಳದಿ ಸಾಸಿವೆಯನ್ನ ಮನೆಗೆ ತರುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಗೆ ಪ್ರಾಪ್ತವಾಗುವುದು. ಬಾರ್ಲಿ ಅಥವಾ ಹಳದಿ ಸಾಸಿವೆ ಕೂಡ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ.